ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ ನೋಡಿ, ಶುರುವಾತಲ್ಲಿ ಪ್ರತಿ ಒಂದು ರಿಲೇಷನ್ಶಿಪ್ಪಲ್ಲೂ ಕೂಡ ಪ್ರೀತಿ ಅಂತ ಆದಾಗ ಅಲ್ಲೊಂದು ಬಾಂಡಿಂಗ್ ತುಂಬ ಚೆನ್ನಾಗಿರೋದು ಆ್ಯಕ್ಚುಲಿ, ಆ್ಯಂಡ್ ಒಂದು ನೆಮ್ಮದಿ ಕೂಡ ಇರ್ತಾ ಇತ್ತು ಎಷ್ಟೋ ಗ್ಯಾಪ್ ಇದ್ದರೂ ಕೂಡ. ಬಟ್ ಫೋನ್ ಕಾಲ್ ಮುಖಾಂತರ every day conversation and every day ಒಂದು ಟಾಪಿಕಲ್ಲಿ ಮಾತಾಡೋದು, ಫ್ಯೂಚರ್ ಬಗ್ಗೆ ಮಾತಾಡುವಂಥದ್ದು, ಸೊ ಊಟ ತಿಂಡಿ ನಾವು ಹೇಗಿರಬೇಕು, ಪ್ಲಾನ್ಸ್ ಎಲ್ಲನೂ ಮಾತಾಡ್ತಾ ಇರೋರು ಸಡನ್ಲಿ ತುಂಬ ಕ್ಲೋಸ್ ಆದಾಗ, ರೈಟ್, ಹೋಗ್ತಾ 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 ಏನಾಗುತ್ತೆ, ಅವ್ರು ಏನು ಅಂದ್ಕೊಳ್ತಾ ಇದ್ರು ಅಥವಾ ಅವ್ರು ಹೆಂಗೆ ಶುರುವಾತಲ್ಲಿದ್ದರು ಆ ಪ್ರೀತಿ ಕಡಿಮೆ ಆಗ್ತಾ ಬರುತ್ತೆ. ಪ್ರತಿ ರಿಲೇಷನ್ಶಿಪ್ಪಲ್ಲಿ ಇದೊಂದು ಕೊರತೆ ಕಾಣ್ಲಿಕ್ಕೆ ಶುರು ಆಗುತ್ತೆ. ಶುರುವಾತಲ್ಲಿ ಲವ್ ಮಾಡಿ ಮದುವೆ ಆಗಿದ್ದೀವಿ, ತುಂಬ ಚೆನ್ನಾಗಿರ್ತಾ ಇದ್ವಿ, ಈಗ ಮಾತಿಲ್ಲ ಕತೆ ಇಲ್ಲ, ಅವ್ರ ಪಾಡಿಗೆ ಅವರು, ನಮ್ಮ ಪಾಡಿಗೆ ನಾವು. ಎವ್ರಿ ರಿಲೇಷನ್ಶಿಪ್ಪಲ್ಲಿ ಈ ಪ್ರಾಬ್ಲಮ್ ನಾನು ನೋಡ್ತಾ ಇದ್ದೀನಿ. ಇದಕ್ಕೆ ರೀಸನ್ ಏನು ನೋಡೋಣ. ಇಲ್ಲಿ ನಿಮಗೆ ನಾನು 4 ಟಿಪ್ಸ್ನ ಶೇರ್ ಮಾಡ್ತೀನಿ. ಬಟ್ ಒಂದು ರಿಕ್ವೆಸ್ಟ್ ಏನಂದರೆ, ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಆ್ಯಂಡ್ ಒಂದು ಸ್ಮಾಲ್ ಲೈಕ್ ಮಾಡಿ. ನಿಮಗೇನಾದರೂ ಅನಿಸಿಕೆನ ಶೇರ್ ಮಾಡಬೇಕಂದ್ರೆ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಒಳ್ಳೆಯ ಸಂಭಾಷಣೆ ಕೊರತೆ. ನೋಡಿ ಏನಾಗುತ್ತೆ, ತುಂಬ ಹತ್ರ ಹತ್ರ ಆಗ್ತಿದ್ದಂಗೆ ಕೆಲವರು ತುಂಬ ಕೇರ್ಲೆಸ್ ಮಾಡಿ ಮಾತಿನ ಮೇಲೆ ಹಿಡ್ತಾ ಇರಲ್ಲ. ಸಂಭಾಷಣೆ ಅಂದರೆ ಮಾತು, ಒಬ್ರಿಗೊಬ್ರು ಆಡುವಂಥ ಮಾತೇನಿದೆಯಲ್ಲ ಆ ಮಾತಿನ ಮೇಲೆ ಕೊರತೆ, ಲೈಕ್ ನಿಗಾ ಇಟ್ಕೊಂಡು ಮಾತಾಡಲ್ಲ. ಏನು ಮಾತಾಡ್ತಿದ್ದೀವಿ ನಾವು, ಆ್ಯಂಡ್ ಇದು ಈ ಪದಗಳನ್ನು ಬಳಸಿದರೆ, ಈ ಭಾಷೆನ ಯೂಸ್ ಮಾಡಿದ್ರೆ ಒಂದು ರೆಸ್ಪೆಕ್ಟ್ ಇರತ್ತಾ? ಮಾತಿನ ಮೇಲೆ ನಿಗಾ ಇಲ್ದಿರ ಏನೇನೋ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಅದರಿಂದ ಏನಾಗತ್ತೆ, ಇಬ್ಬರಲ್ಲಿ ವೈಮನಸ್ಸು ಬೆಳೀತಾ ಬರುತ್ತೆ. ವೈಮನಸ್ಸು ಬೆಳೀತಾ ಬೆಳೀತಾ ನೆಕ್ಸ್ಟ್ ಏನಾಗತ್ತೆ ಅಂತ ಹೇಳಿದ್ರೆ, ಮಾತಾಡ್ಸಿದ್ರೇ ಜಗಳಪ್ಪ, ಏನಕ್ಕೆ ಮಾತಾಡಿಸ್ಬೇಕು, ಅವ್ರ ಪಾಡಿಗೆ ಅವ್ರು ಇರಲಿ, ನನ್ನ ಪಾಡಿಗೆ ನಾ ಇದ್ಬಿಡೋಣ, ಏನೋ ಮ್ಯಾನೇಜ್ ಮಾಡಬೇಕು, ಒಂದು ಸಂಬಂಧ ಆಗ್ಬಿಟ್ಟಿದೆಯಲ್ಲ ಅನ್ನೋ ಲೆವೆಲಿಗೆ ಹೋಗ್ತಾರೆ. ಆ್ಯಕ್ಚುಲಿ ಮಾತಿಗೆ ತುಂಬ ಪವರ್ಫುಲ್ ಶಕ್ತಿ ಇದೆ, ಎಂತೆಂಥ ಸಂಬಂಧಗಳನ್ನು ಬೇಕಾದ್ರೂ ಕೂಡಿಸ್ಬಿಡುತ್ತೆ. ಆದರೆ ಈ ಲೆವೆಲಿಗೆ ಬರೋ ಕಾರಣ ಯಾರು? ನಾವುಗಳೇ ಕಾರಣ ರಿಲೇಷನ್ಶಿಪ್ಪಲ್ಲಿ. ಬಟ್ ಎಕ್ಸಾಕ್ಟ್ಲಿ ಏನು ಮಾತಾಡ್ತಿದ್ದೀವಿ, ಏನು ಸಿಚುವೇಶನ್ ಇದೆ, ಯಾವ ಸಿಚುವೇಶನಲ್ಲಿ ಏನು ಮಾತಾಡಬೇಕು, ಹೆಂಗಿರ್ಬೇಕು ನಾವು ಆ ಸಿಚುವೇಶನ್ಗೆ, ಅದು ಗೊತ್ತಿಲ್ಲ ಅಂತ ಹೇಳಿದರೆ ಮಾತ್ರ ಇದೆಲ್ಲ ಮಾತಿನ ಒಂದು ಸಂಭಾಷಣೆ ಮುಖಾಂತರ ಸಂಬಂಧನೇ ಹಾಳಾಗಿ ಹೋಗುತ್ತೆ. ಎಷ್ಟೋ ಸಂಬಂಧಗಳಲ್ಲಿ ಇದೇ ಪ್ರಾಬ್ಲಮ್ ಬರ್ತಾ ಇರೋದು. ಅದಕ್ಕೆ ನೋಡಿ, ಮಾತು ಕಡಿಮೆ ಆಗ್ಬಿಡುತ್ತೆ ಅಲ್ಲಿಗೆ. ಅವ್ರ ಪಾಡಿಗೆ ಅವ್ರು ಇರಲಿ, ನಮ್ಮ ಪಾಡಿಗೆ ನಾವು, ಅವ್ರ ಪಾಡಿಗೆ ಅವ್ರು ಫೋನ್ ನೋಡ್ತಾರೆ, ನಮ್ಮ ಪಾಡಿಗೆ ನಾವು ಇದ್ಬಿಡ್ತೀವಿ. ಅಲ್ಲಿಂದ ಏನಾಗುತ್ತೆ, ಮಾತು ಕಡಿಮೆ ಆಗುತ್ತೆ. ಮಾತು ಕಡಿಮೆ ಆಯಿತು ಅಂತ ಹೇಳಿದ್ರೆ ಭಾವನೆಗಳ ಎಕ್ಸ್ಚೇಂಜ್ ಕಡಿಮೆ ಆಗುತ್ತೆ. ಭಾವನೆಗಳ ಎಕ್ಸ್ಚೇಂಜ್ ಕಡಿಮೆ ಆಯಿತು ಅಂತ ಹೇಳಿದ್ರೆ ಸಂಬಂಧ ಡ್ರೈ ಆಗ್ತಾ ಹೋಗುತ್ತೆ. ಅದೇ ಆ್ಯಕ್ಚುಲ್ ಮೇಜರ್ ಆಗಿರುವಂಥದ್ದು. ಓಕೆ, ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಸ್ವಾರ್ಥ ಹೆಚ್ಚು, ತ್ಯಾಗ ತುಂಬ ಕಡಿಮೆ ಇರುತ್ತೆ. ಅಂದರೆ ಆ ಸಂಬಂಧ ಉಳಿಬೇಕು ಅನ್ನೋದನ್ನ ಯೋಚನೆ ಮಾಡಲ್ಲ. ಸ್ವಾರ್ಥ, ನಾನು ಫಸ್ಟು, ಆ ಈಗೋ ತಂದುಬಿಡ್ತಾರೆ. ಸಂಬಂಧ ಹಾಳಾಗಿ ಹೋದ್ರೂ ಪರವಾಗಿಲ್ಲ, ಸಪೋಸ್ ಜೊತೆಗಿರೋ ಪಾರ್ಟ್ನರ್ ಮಾತಾಡ್ತಿರ್ಬೇಕಾದ್ರೆ ಇದು ಒಳ್ಳೇದಿದೆಯಾ, ಒಳ್ಳೇದಾಗತ್ತಾ, ನಮ್ಮ ಸಂಬಂಧ ಇದ್ರ ಸರಿ ಹೋಗಿ, ಎಷ್ಟೋ ಜನ ಈಗೋನ ಕ್ಯಾರಿ ಮಾಡ್ತಾರೆ.
ಈಗೋ ಕ್ಯಾರಿ ಮಾಡೋದ್ರಿಂದ ನೀವು ನಿಮ್ಮ ಬಗ್ಗೆ ಮಾತ್ರ ಫೋಕಸ್ ಮಾಡ್ತೀರಿ. ಇಲ್ಲಿ ಆ್ಯಕ್ಚುಲಿ ಯಾವಾಗ ರಿಲೇಷನ್ಶಿಪ್ಪು ಬಿಲ್ಡ್ ಆಗಿರುತ್ತೆ, ಅಲ್ಲಿ ಇಬ್ಬರು ವ್ಯಕ್ತಿಗಳಿರುತ್ತೆ, ಎರಡು ಥಾಟ್ ಪ್ರೋಸೆಸ್, ಎರಡು ವ್ಯಕ್ತಿತ್ವ, ಎರಡು ಮನಸ್ಸುಗಳು ಇರುತ್ತೆ. ಯೋಚನೆ ಮಾಡಬೇಕು, ಇದನ್ನು ಮಾತಾಡಿದ್ರೆ ಹೆಂಗಿರುತ್ತೆ, ಅಥವಾ ಇದು ನನ್ನ ಸುಖಕ್ಕೋಸ್ಕರ ಮಾಡಿಕೊಂಡ್ರೆ ಇಲ್ಲಿ ಇನ್ನೊಂದು ಜೀವ, ಮನಸ್ಸು, ವ್ಯಕ್ತಿತ್ವ ಅಲ್ಲಿ ಅದು ಇರುತ್ತೆ ಅನ್ನೋದು ಯೋಚನೆ ಮಾಡಬೇಕು. ರಿಲೇಷನ್ಶಿಪ್ ಅಂದರೆ ಎರಡು ವ್ಯಕ್ತಿಗಳ ಮಧ್ಯೆ ಇರುವಂಥದ್ದು. ನೀವು ಒಬ್ಬಂಟಿತನ ರಿಲೇಷನ್ಶಿಪ್ ಅನ್ನೋಕ್ಕಾಗಲ್ಲ ಸಿಂಗಲ್ ಆಗಿದ್ದರೆ. ಅದನ್ನ ಅರ್ಥ ಮಾಡ್ಕೋಬೇಕು. ತ್ಯಾಗ ಮಾಡೋಕ್ಕೂ ರೆಡಿ. ಸಮ್ ಟೈಮ್ಸ್ ಏನಾಗುತ್ತೆ, ಈಗೋನ ಸಾಯಿಸ್ಬಿಡ್ಬೇಕು. ಸಮ್ ಟೈಮ್ಸ್ ಏನಾಗುತ್ತೆ, ನಾವು ಕೆಲವೊಂದಿಷ್ಟು ನಮಗೀಗ ಸಂಬಂಧಕ್ಕೆ ಸರಿ ಇರಲ್ಲ, ಬಟ್ ನಮಗೆ ಖುಷಿ ಕೊಡ್ತಾ ಇರತ್ತೆ ಅಂತ ಒಂದು ಖುಷಿ ಕೊಡುವಂಥದ್ದನ್ನು ತ್ಯಾಗ ಮಾಡೋಕ್ಕೂ ರೆಡಿ ಇರಬೇಕು. ಆವಾಗ ಸಂಬಂಧ ಉಳ್ಕೊಳ್ಳುತ್ತೆ. ಎಷ್ಟೋ ಜನ ಸಂಬಂಧ ಹೋದ್ರೂ ಪರವಾಗಿಲ್ಲ, ನನ್ನ ಖುಷಿನೇ ಮುಖ್ಯ ಅಂತ ಬಾಳ್ತಿರ್ತಾರೆ. ಹಾಗಿದ್ರೆ ಆ ಸಂಬಂಧ ಶುರುವಾತಲ್ಲಿ ಏನು ಪ್ರೀತಿ ಇತ್ತಲ್ಲ ಅದು ಅವತ್ತಿಗೆ ಮಾತ್ರ. ನೆಕ್ಸ್ಟು ನೀವು ಒಂಟಿತನದಲ್ಲೇ ಜೊತೆಗಿರ್ತೀರ, ಬಟ್ ಒಂಟಿತನದಲ್ಲೇ.